ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಅದರದೊಂದು ಡೀಟೇಲ್ ವಿಡಿಯೋ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಅಲಂಕಾರ ಮತ್ತು ಪೂಜಾದು ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತ್ತೇನು. ಮತ್ತು ಇವತ್ತು ನಮ್ಮ ಮಾವನವ್ರದಾದ 14ನೇ ವರ್ಷದ ಪುಣ್ಯತಿಥಿ, ಮಡಿವಾಳಗೌಡ ಸಣ್ಣಬಸನಗೌಡ ಪಾಟೀಲ್ ಅಂತ ಕಸ ನಮ್ಮ ಮಾವನವರು, ಇವರದ್ದು ಪೂಜಾನೂ ಇತ್ತು. ಮೊದಲಿಗೆ ದೇವ್ರ ಪೂಜೆ ಎಲ್ಲ ನಾನು ಬ್ರಾಹ್ಮಿ ಮುಹೂರ್ತಕ್ಕಂದ್ರೆ ಪೂಜಾ ಮುಗಿಸಿದ್ನಿ. ಎಲ್ಲ ದೇವ್ರ ಪೂಜಾ ಮುಗಿಸ್ ಕಸ ನೈವೇದ್ಯ ಮಾಡ್ಕೊಳಕ್ಕೆ ಸಜ್ಕದ ಹೋಳ್ಗೆ, ವಡೆ ಮತ್ತು ಮಸಾಲೆ ಅನ್ನ, ಸಾರು ಮತ್ತು ವಡೆ ಜೋಡಿ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಗವಾರ್ಕಾಯಿ ಪಲ್ಯನೂ ಅದನ್ನು ಮಾಡ್ಕೊಂಡಿದ್ನಿ. ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ ಕೋಸಂಬರಿ, ಆಮೇಲೆ ಬದ್ನಿಕಾಯಿ ಪಲ್ಯ ಮತ್ತು ಮೊಸರನ್ನ. ದೇವಿಗೆ, ಯಾವುದೇ ಒಂದು ದೇವಿಗೆ ಮೊಸರನ್ನ ಅಂದ್ರೆ ಭಾಳ ಇಷ್ಟ ಅಂತ ಅದಕ್ಕೆ ಒಂದು ಸ್ವಲ್ಪ ಆದರೂ ನಾನು ಮೊಸರನ್ನ ಮಾಡೇ ಇರ್ತೇನೆ. ಈ ರೀತಿ ಹಾಲು, ಮೊಸರು, ತುಪ್ಪ ಎಲ್ಲ ಮಾಡಿ ಕಸ ರೆಡಿ ಮಾಡ್ಕೊಂಡು ನೈವೇದ್ಯ ಮಾಡೀನಿ. ದೇವಿ ಪೂಜೆ ಮಾಡಿ ಮುಗಿಸ್ ಕಸ ಎಲ್ಲ ನೈವೇದ್ಯ ಮಾಡ್ಕೊಂಡು, ಅಂದ್ರೆ ಬೆಳಗ್ಗೆನೆ ಬೇಗನೆ ಎದ್ರೆ ಎಲ್ಲ ಕೆಲಸಗಳು ಬೇಗನೆ ಬೇಗನೆ ಆಕ್ಕವು. ಪೂಜಾ ಸಮಯದೊಳಗೆ ಆದಷ್ಟು ಎಲ್ಲರೂ ಬೇಗನೆ ಎದ್ರೆ ನಮಗೂ ಕೆಲಸಕ್ಕೂ ಚಲೋ ಆಗ್ತೈತಿ ಮತ್ತು ಪೂಜಾನು ನಮಗೆ ನಿಧಾನಿಗೆ ಮಾಡೋಕ್ಕೂ ಚಲೋ ಅನಿಸ್ತೈತಿ. ನಾನು ಯಾವಾಗಿದ್ದರೂ ಬ್ರಾಹ್ಮಿ ಮುಹೂರ್ತಕ್ಕಂದ್ರೆ ಪೂಜಾ ಮುಗಿಸಿರ್ತೇನೆ. ಆದಷ್ಟು ಯಾರೇ ಆಗಲಿ ಪೂಜೆ ಮಾಡೋರು ಒಂದು ಸ್ವಲ್ಪ ಲಘುನ ಎದ್ದು ಪೂಜೆ ಮಾಡಿದ್ರೆ ಎಲ್ಲನೂ ಚಲೋ ಆಗ್ತೈತಿ. ನೀವೆಲ್ಲರೂ ಹೆಂಗೆ ಪೂಜೆ ಮಾಡ್ತೀರ ಅನ್ನೋದು ನನ್ಗೆ ನಿಮ್ಮ ಮೆಸೇಜ್ ಮೂಲಕ ತಿಳಿಸ್ರಿ. ಆಲ್ಮೋಸ್ಟ್ ಎಲ್ಲಾರ್ದು ನಾನು ನನ್ನ ಸಬ್ಸ್ಕ್ರೈಬರ್ದಂತೂ ವಿಡಿಯೋ ನೋಡೇ ನೋಡಿರ್ತೇನೆ. ಎಲ್ಲರೂ ಪೂಜಾ ಅಲಂಕಾರಗಳು ಚೆಂದಾಗಿರ್ತಾವೆ. ನಾನು ಈಗ 4ನೇ ವಾರದ ಸೀರೆ ಉಡಿಸಿ ಮುಗಿಸ್ತೇವೆ ನಾವು ಸಂಪತ್ ಶುಕ್ರವಾರ ಪೂಜೆ ಮಾಡೋದ್ರಿಂದ. ಇದು ವರಮಹಾಲಕ್ಷ್ಮಿ ಆಗಿರೋದ್ರಿಂದ ಒಂದು ಅಲಂಕಾರ ಈ ರೀತಿಯಾಗಿತ್ತು. ನನ್ನ ಪೂಜಾ ವಿಡಿಯೋಗಳು, ನನ್ನ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗಾಕತ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much. ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.